Hi friends, welcome back to my YouTube channel. ಎಲ್ಲರೂ ಹೆಂಗದಿರಿ? ಆರಾಮದಿರಿ ಅಂದ್ಕೊಂಡೇನಿ. ನೋಡ್ರಿ, ನಾ ಇವತ್ತು ಅಮಾಸೆ ಐತಿ ಅಂತೇಳಿ ಮನೆಯೆಲ್ಲ ಒರ್ಸಾಕತ್ತೀನಿ. ನೋಡ್ರಿ, ಇವತ್ತು ಅಮಾಸೆ ಐತಿ. ಹಂಗೆ ನಾ ಇದನ್ನು ಗ್ಯಾಸ, ಆಮೇಲೆ ನಮ್ಮದು ಅಡುಗೆ ಮನೆದು ಏನು ಗೋಡೆ ಇರ್ತೈತಲ್ಲ ರೀ, ಅದನ್ನು ಪೂಜೆ ಮಾಡ್ತೀವಿ ರೀ ಅಮಾಸೆ ಒಮ್ಮೆ. ಆಮೇಲೆ ಪೂಜೆ ಮಾಡಿದ ಮೇಲೆ ಅಡುಗೆ ಮಾಡ್ತೇನೆ ರೀ ನಾ. ನೋಡಿರಿ, ಆಮೇಲೆ ನಮ್ಮ ಮನೆಯವರು ಗಾಡಿ ತುಳಿಯಾಕತ್ತಾರ ರೀ. ಈಗ ತೋರಿಸ್ತೀನಿ ಬರ್ರಿ ಹೆಂಗೆ ತುಳಿಯಾಕತ್ತಾರ. ಸರ್, ಗಾಡಿ ತೊಳಿಯೋದು ಒಂದಿನಾರ ತೊಳಿ. ಹಾಂ, ಎದಕ್ಕೆ ಸುಳ್ಳು ಮಾತಾಡ್ತೀಯಪ್ಪ? ನೋಡ್ರಿ, ನಾ ಇವಾಗ ಹೊರಸಲು ಪೂಜೆ ಮಾಡಾಕತ್ತೀನಿ. ಎಲ್ಲ ಕ್ಲೀನ್ ಮಾಡ್ಕೊಂಡು ಕುಂಕುಮ, ವಿಭೂತಿ, ರಂಗೋಲಿ ಎಲ್ಲ ಹಾಕ್ಬೇಕ್ರಿ ಈಗ. ನೋಡ್ರಿ, ಇವಾಗ ಟೈಮ್ 7 ಗಂಟೆ ಆಗೈತ್ರಿ. ಪೂಜೆ ಮಾಡ್ಬೇಕಂತೇಳಿ ಬಂದೀನಿ ನಾ ಹೊರಸಲ್ದ. ಎಲ್ಲ ಸ್ನಾನ ಮಾಡ್ಕೊಂಡು ಎಲ್ಲ ಮಾಡ್ಕೊಂಡು. ನೋಡ್ರಿ, ವಿಭೂತಿ ಕುಂಕುಮ ಹಚ್ಚಿ ಪೂಜೆ ಮಾಡ್ತೀನಿ ರೀ ನಾ ಹೊರಸ್ಲ. ನಮ್ಮ ಮನ್ಯಾಗ ಕುಂಕುಮ ಹಿಂಗೆ ಇಡ್ತೀವಿ ರೀ ಹೊರಸ್ಲಿಕ್ಕೆ ನಾವು. ನಿಮ್ಮ ಕಡೆ ಹೆಂಗೆ ಇಡ್ತೀರಿ ಕಮೆಂಟ್ ಮಾಡಿರಿ. ರಂಗೋಲಿ ಹಾಕಿ ಆಮೇಲೆ ಹೂ ಇಟ್ಟು ಪೂಜೆ ಮಾಡ್ಕೊಂಡೇನಿ ರೀ ನಾ ಹೊರಸಲ್ದ. ನೋಡ್ರಿ. ನೋಡ್ರಿ, ನಾ ಇವಾಗ ಹೊಸ್ತಲ್ ಪೂಜೆ ಮಾಡಾಕತ್ತೀನಿ. ಅಮಾಸೆ ಅಲ್ರಿ, ಹಾಗಾಗಿ ಮಾಡಾತ್ತೀನಿ, ದಿನ ಮಾಡ್ತೀನಿ ನೋಡ್ರಿ. ಸಿಂಪಲ್ ಒಂದು ರಂಗೋಲಿ ಹಾಕಿ ನೋಡ್ರಿ.
ನೋಡ್ರಿ, ಕುಕ್ಕರ್ ಇಟ್ಟೀನಿ. ಇವಾಗ ಕಡಲೆಬೇಳೆ ಕುದಿಸ್ತೀನಿ ರೀ. ನಾ ಕಡಪ ಮಾಡಾಕಿದ್ದೀನಿ ಇವತ್ತು. ಏನು ಗೊತ್ತನ್ರಿ, ಕಡಲೆಬೇಳೆ ಬೇಗ ಕುದಿಬೇಕಂದ್ರೆ ಒಂದು ಟಿಪ್ಸ್ ಹೇಳ್ತೀನಿ ನೋಡ್ರಿ. ನಾವೇನು ಕಡಲೆಬೇಳೆ ಕುದಿಸ್ತಿರ್ತೀವಲ್ಲ ರೀ ಕುಕ್ಕರ್ಗೆ, ಆ ಕುಕ್ಕರ್ದಾಗ ಸ್ವಲ್ಪ ಎಣ್ಣೆ, ಆಮೇಲೆ ಚೂರು ಅಡುಗೆ ಸೋಡಾ ಇರ್ತೈತಲ್ಲ ರೀ, ಆ ಸೋಡಾ ಹಾಕ್ರಿ, ಜಲ್ದಿನ ಕುದಿತಾವ್ರಿ ಕಡಲೆಬೇಳೆ. ಒಂದು ಸತಿ ಟ್ರೈ ಮಾಡಿ ನೋಡಿರಿ ನೀವು ಬೇಕಾದ್ರೆ.
ನೋಡಿರಿ, ಇವಾಗ ಪೂಜೆ ಮಾಡ್ತೀನಿ ರೀ ನಾ. ಈಗ ಕುಕ್ಕರ್ದಾಗ ಬೇಳೆ ಕುದಿಯಕ್ಕೆ ಹಾಕೇನಿ ರೀ. ಖಾಲಿ ಕುಂದ್ರದೇನೈತೆ ಅಂತೇಳಿ ಪೂಜೆ ಸ್ಟಾರ್ಟ್ ಮಾಡೀನಿ. ದೇವರ ಸ್ವಲ್ಪ ಅದಾವೆ ರೀ, ನಮ್ಮ ಊರಿಂದ ಬರಾಕ ತೊಗೊಂಬಂದಿದ್ದು ಇಷ್ಟ. ಆಮೇಲೆ ಎಲ್ಲರ ಹೋಗಿದಾಗ ತೊಗೊಂಬಂದಿದ್ದು ದೇವ್ರು ಇದಾವೆ ರೀ ಇವ. ನೋಡಿರಿ, ಪೂಜೆ ಮಾಡತ್ತೀನಿ. ಅಂದ್ರೆ ಬಾಡಿಗೆ ಮನೆ ಅಂದ್ರೆ ಜಗಲೆಲ್ಲ ಮೇಲೆ ಇರ್ತಾವಲ್ಲ ರೀ. ಸ್ವಂತ ಮನೆ ಆದ್ರೆ ಸಪ್ರೇಟಾಗಿ ಒಂದು ರೂಮ್ ಕಟ್ಕೋಬೋದು ನೋಡಿರಿ.
ಕರ್ಚಿಕಾಯಿ ಇದು. ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹಿಂಗೆ ವಿಡಿಯೋ ಹಾಕ್ತಿರ್ತೀನಿ ರೀ. ನಾ ಈ ವ್ಲಾಗ್ ಇಲ್ಲೇ ಎಂಡ್ ಮಾಡಾಕತ್ತೀನಿ, ಯಾಕಂದರೆ ಇವತ್ತು ಅಮಾವಾಸ್ಯೆ ಐತ್ರಿ, ನನ್ನ ಮಗಳಿಗೆ ಡಬ್ಬಿ ಅದೆಲ್ಲ ಕಟ್ಟಬೇಕು. ಹಾಗಾಗಿ ಮುಂದಿನ ವಿಡಿಯೋದಾಗ ಸಿಗ್ತೀನಿ ರೀ. Thank you, keep watching, bye.